Hello ಸ್ನೇಹಿತರೆ, ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ಇನ್ನೊಂದು ವೆಹಿಕಲ್ ಬಂದಿದೆ ನಿಮ್ಮ ಮುಂದೆ. ಈ ಗಾಡಿಯ ನಂಬರ್ ಬಂದು KA 15 A 8552. ಹೌದು ಸ್ನೇಹಿತರೆ, ಈ ಗಾಡಿ KA 15 ಬಂದು ಸಾಗರ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು BOLERO MAXX PIKUP 1.7 ಆಗಿರುತ್ತೆ. ನೋಡ್ಬೋದು ನೀವು, BOLERO MAXX PIKUP 1.7 ಆಗಿರುತ್ತೆ. 1.7 L ನ ನೀವು ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಹಾಗೆ ಈ ಗಾಡಿಯ ಮಾಡೆಲ್ ಒಂದು 2021 ಮಾಡೆಲ್ ವೆಹಿಕಲ್ ಆಗಿರುತ್ತೆ ಮತ್ತು ಸಿಂಗಲ್ ಓನರ್ಶಿಪ್ಪಲ್ಲಿರುತ್ತೆ. ಗಾಡಿಯ ಒಮ್ಮೆ ರೈಟ್ ವ್ಯೂ ಕೂಡ ನೋಡ್ಕೋಬೋದು ನೀವು. ಹಾಗೂ ಈ ಗಾಡಿಯ FC ಬಂದು ರನ್ನಿಂಗ್ ಇರುತ್ತೆ, ಇನ್ಶೂರೆನ್ಸ್ ನಿಮಗೆ ಫ್ರೆಶ್ ಮಾಡಿಸ್ಕೊಡ್ತಾರೆ. ಹಾಗೂ ಈ ಗಾಡಿಯ ಲೋಡಿಂಗ್ ಬಾಡಿ ಬಂದು 10 ಅಡಿ ಬಾಡಿ ಆಗಿರುತ್ತೆ. 10 ಅಡಿ ಬಾಡಿಗೆ ತುಂಬ ಡಿಮ್ಯಾಂಡ್ ವೆಹಿಕಲ್ ಆಗಿರುತ್ತೆ. ಇದು 10 ಅಡಿ ಬಾಡಿ ಬಂದಿದೆ. ಯಾರ್ಯಾರೆಲ್ಲ ನೀವು 10 ಅಡಿ ಗಾಡಿ ಕೇಳ್ತಿದ್ರೋ ಈಗ ಬಂದು ನೀವು ಪರ್ಚೇಸ್ ಕೂಡ ಮಾಡ್ಕೋಬೋದು. ನೋಡ್ಬೋದು, ನಿಮ್ಮ ಮುಂದೆ 10 ಅಡಿ ಆಗಿರುತ್ತೆ. ಮತ್ತು ಇದರಲ್ಲಿ ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಹಾಗೂ ನಿಮಗೆ ತೋರಿಸ್ಕೊಡ್ತೀನಿ, ಫ್ರಂಟ್ನ ರೈಟ್ ಟೈರ್ ನೋಡ್ಬೋದು, ಇದು ಕೂಡ ಫುಲ್ಲಿ ಬಟನ್ ಟೈರ್ ಆಗಿರುತ್ತೆ. ರೈಟ್ನ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ, ಇದು ಕೂಡ ಫುಲ್ಲಿ ಬಟನ್ ಟೈರ್ ಆಗಿರುತ್ತೆ. ಹಾಗೆ ಒಮ್ಮೆ ನಿಮಗೆ ಈ ಗಾಡಿಯ ಬ್ಯಾಕ್ ಸೈಡಿಂದ ರೈಟ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಆಗಿರುತ್ತೆ. ಹಾಗೆ ಗಾಡಿಯ ಬ್ಯಾಕ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಹಾಗೂ ಈ ಗಾಡಿಯ ಒಮ್ಮೆ ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ತೋರಿಸ್ಕೊಡ್ತೀನಿ. ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ಶೋರೂಮಿಂದ ಹೇಗೆ ಬಂದಿದೆಯೋ ಹಾಗೆ ಇರೋದು. ವೆಹಿಕಲ್ ಯಾವುದೇ ಥರ ಚೇಂಜಸ್ ಮಾಡಿಲ್ಲ. ನೋಡ್ಬೋದು ನಿಮ್ಮ ಮುಂದೆ, ತುಂಬ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ. ಹಾಗೂ ಒಮ್ಮೆ ಈ ಗಾಡಿಯ ಲೆಫ್ಟ್ನ ವ್ಯೂ ಕೂಡ ನೋಡ್ಬೋದು. 10 ಅಡಿ ಲೋಡಿಂಗ್ ಬಾಡಿ ಸ್ನೇಹಿತರೆ, ಯಾರೆಲ್ಲ 2.0 ಹೋಗ್ತೀರಿ ಆರಾಮಾಗಿ 1.7 ಗಾಡಿ ಕೂಡ ಹೋಗ್ಬೋದು. ಸೇಮ್ ಗಾಡಿ ಆಗಿರುತ್ತೆ, ಯಾವುದೇ ಥರ ಡಿಫ್ರೆನ್ಸ್ ಇರೋದಿಲ್ಲ. ಹಾಗೆ ಒಮ್ಮೆ ನಿಮಗೆ ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ಫುಲ್ಲಿ ಬಟನ್ ಟೈರ್ ಆಗಿರುತ್ತೆ. ಹಾಗೆ ಲೆಫ್ಟ್ನ ಫ್ರಂಟ್ ಟೈರ್ ಕೂಡ ತೋರಿಸ್ಕೊಡ್ತೀನಿ. ಫ್ರಂಟ್ ಟೈರ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ಒಮ್ಮೆ ಗಾಡಿಯ Bolero Maxx Pickup 1.7 L HD ಆಗಿರುತ್ತೆ. ನ್ಯೂ ಶೇಪ್ ವೆಹಿಕಲ್ ಆಗಿರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಇಂಟೀರಿಯರ್ ಕೂಡ ನೋಡ್ಬೋದು. ಇಂಟೀರಿಯರ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇದೆ. ಹಾಗೆ ಸೀಟ್ ಕುಷನಿಂಗ್ ಕೂಡ ನೋಡ್ಬೋದು. ಸೀಟ್ ಕುಷನಿಂಗ್ ಕೂಡ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ರೂಫ್ ಟಾಪ್ ಕೂಡ ನೋಡ್ಬೋದು ನೀವು. ರೂಫ್ ಟಾಪ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಈ ಗಾಡಿಯಲ್ಲಿ ಮ್ಯೂಸಿಕ್ ಸಿಸ್ಟಮ್ ಕೂಡ ಅವೈಲೇಬಲ್ ಇರುತ್ತೆ. ಹಾಗೂ ಈ ಗಾಡಿಯ ಲೋವರ್ ಪ್ಲಾಟ್ಫಾರ್ಮ್ ಕೂಡ ನೋಡ್ಕೋಬೋದು ನೀವು. ತುಂಬ ನೀಟ್ ಆ್ಯಂಡ್ ಗುಡ್ ಇರುತ್ತೆ. ಸೌಂಡ್ ಸ್ಪೀಕರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಜಾಕು ವೀಲ್ ಸ್ಪನ್ನರು ಎಲ್ಲ ಕೂಡ ಇರುತ್ತೆ ಇದರಲ್ಲಿ. ಹಾಗೆ ಡೋರ್ ವೈಸ್ ಕವರ್ ಕೂಡ ಹರಿದಿಲ್ಲ, ಆ ಥರ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಮತ್ತು ಈ ಗಾಡಿ ವಿಶೇಷ ಏನಂದರೆ ಇದು ಶೋರೂಮ್ ಬ್ಲೇಡಲ್ಲಿ ಇರುತ್ತೆ. ಯಾವುದೇ ಥರ ಬಾಡಿಗೆ ಮಾಡಿರೋ ವೆಹಿಕಲ್ ಅಲ್ಲ, ಓನ್ ಯೂಸ್ ವೆಹಿಕಲ್ ಆಗಿರುತ್ತೆ. ಯಾವೆಲ್ಲ ತುಂಬ ಸ್ಮೂತ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು.
ಹಾಗೆ ಗಾಡಿಯ ಓಡೋಮೀಟರ್ ಕೂಡ ಮತ್ತು ಇಂಜಿನ್ ಕೂಡ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಒಮ್ಮೆ ನೀವು ಓಡೋಮೀಟರ್ ಕೂಡ ನೋಡ್ಕೋಬೋದು. ಓಡೋಮೀಟರ್ ನೋಡೋದಾದರೆ ನಿಮಗೆ ಕೇವಲ 46,000 ಕಿಲೋಮೀಟರ್ ಮಾತ್ರ ಡ್ರಿವನ್ ಆಗಿರುತ್ತೆ. ಫುಲ್ಲಿ ಒರಿಜಿನಲ್ ರೀಡಿಂಗ್ ಆಗಿರುತ್ತೆ. ಯಾವುದೇ ಥರ ನಿಮಗೆ ಶೋರೂಮ್ ಹಿಸ್ಟ್ರಿ ಕೂಡ ಸಿಗುತ್ತೆ. ಹಾಗೆ ನಿಮಗೆ ಇಂಜಿನ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ. ಇಂಜಿನ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರಲ್ಲ, ನೋಡ್ಬೋದು ಸ್ನೇಹಿತರೆ. ಇಂಜಿನ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ನೋಡ್ತಾ ಹೋಗ್ಬೋದು, ತುಂಬ ನೀಟ್ ಕಂಡೀಷನಲ್ಲಿ ಮೇಂಟೈನ್ ಮಾಡಿರುತ್ತೆ. ಇದು ಓನ್ ಯೂಸ್ ವೆಹಿಕಲ್ಲು. ಇನ್ನೊಮ್ಮೆ ಪದೇ ಪದೇ ಯಾಕೆ ಹೇಳ್ತಿರೋದು, ಓನ್ ಯೂಸ್ ವೆಹಿಕಲ್ ತುಂಬ ನೀಟ್ ಕಂಡೀಷನಲ್ಲಿ ಮೇಂಟೈನ್ ಮಾಡಿರ್ತಾರೆ. ಬಾಡಿಗೆ ಮಾಡಿರೋ ವೆಹಿಕಲ್ ಯಾವತ್ತೂ ಆ ಥರ ಕರೆಯಲ್ಲ, ಸ್ವಲ್ಪ ಆಗಿರುತ್ತೆ. ಓನ್ ಯೂಸ್ ವೆಹಿಕಲ್ಗಳೇ ತುಂಬ ನೀಟ್ ಕಂಡೀಷನಲ್ಲಿರುತ್ತೆ. ನೋಡ್ಬೋದು ನೀವು, ಎಲ್ಲ ಥರ ಪಿಚ್ ಕೂಡ ನೋಡ್ಬೋದು ನೀವು. ಫುಲ್ಲಿ 100% ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಬೋನೆಟ್ ಕೂಡ ನೋಡ್ಕೋಬೋದು. ಸ್ನೇಹಿತರೆ. ಇನ್ನೊಮ್ಮೆ ರೈಟ್ ಸೈಡಿನ ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. ಇದ್ರೂ ಕೂಡ ಡೋರ್ ಪ್ಯಾಡಿನ ಕವರ್ ಕೂಡ ಹಾಗೆ ಇರುತ್ತೆ. ತುಂಬ ಸ್ಮೂತ್ ಯೂಸ್ ಮಾಡಿರೋದ್ರಿಂದ ತುಂಬ ಹಾಗೆ ಮೇಂಟೈನ್ ಮಾಡಿರ್ತಾರೆ. ನೋಡ್ಬೋದು, ಗ್ಲಾಸ್ ಕೂಡ ಮಹೀಂದ್ರದ್ದೇ ಆಗಿರುತ್ತೆ. ಅದೇ ಥರ ಚೇಂಜ್ ಕೂಡ ಮಾಡಿಸಿರೋದಿಲ್ಲ. ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಇನ್ನೊಮ್ಮೆ ಹೇಳೋದಾದರೆ KA 15 A 8552, KA 15 ಒಂದು ಸಾಗರ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಮತ್ತು ಈ ಗಾಡಿಯ ವೇರಿಯಂಟ್ ಬಂದು Bolero Max pickup HD LX. LX ಅಂದರೆ ನಿಮಗೆ 10 ಅಡಿ ಲೋಡಿಂಗ್ ಬಾಡಿ ಇರುತ್ತೆ. 10 ಅಡಿ ಲೋಡಿಂಗ್ ಬಾಡಿ ತುಂಬ ಡಿಮ್ಯಾಂಡ್ ವೆಹಿಕಲ್ಲು 10 ಅಡಿ ಗಾಡಿಗೆ. ಮತ್ತು ಈ ಗಾಡಿಯ ಮಾಡೆಲ್ ಬಂದು 2023, ಸಿಂಗಲ್ ಓನರು, FC ರನ್ನಿಂಗಲ್ಲಿರುತ್ತೆ. Insurance fresh ಮಾಡಿಕೊಡ್ತಾರೆ. ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಗಾಡಿ 100% ಒರಿಜಿನಲ್ ಆಗಿರುತ್ತೆ. ಒರಿಜಿನಲ್ ರೀಡಿಂಗ್ ಇರುತ್ತೆ. ಶೋರೂಮ್ ಹಿಸ್ಟ್ರಿ ಇರುತ್ತೆ ವೆಹಿಕಲ್ಲು. ಮತ್ತು ತುಂಬ ಸ್ಮೂತ್ ಕಂಡೀಷನಲ್ಲಿ ಮೇಂಟೈನ್ ಮಾಡಿರ್ತಾರೆ. ಯಾವುದೇ ಥರ ಬಾಡಿಗೆ ಮಾಡಿದಲ್ಲ. 46,000 ಕಿಲೋಮೀಟರ್ ಮಾತ್ರ ಓಡಿರುತ್ತೆ ವೆಹಿಕಲ್ಲು. ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. ಲೋನ್ಗೆ ಬೇಕಾದ documents Aadhaar card, PAN card, driving licence. Aadhaar card, PAN card, driving licence ಇದ್ದಲ್ಲಿ ನಿಮಗೆ ಆಲ್ ಓವರ್ ಕರ್ನಾಟಕ ಯಾವುದೇ ಹಳ್ಳಿಯಿಂದ ಬಂದರೂ ಕೂಡ ನಿಮಗೆ ಲೋನ್ ಆಗುತ್ತೆ. ಮತ್ತು ಸಿವಿಲ್ ಚೆನ್ನಾಗಿರಬೇಕು. ಮತ್ತು ಈ ಗಾಡಿಯ ಹೆಚ್ಚಿನ ಮಾಹಿತಿಯಾಗಿ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗದಲ್ಲಿ ಈ ಗಾಡಿ ಅವೈಲೇಬಲ್ ಇರುತ್ತೆ. ಶಿವಮೊಗ್ಗದಲ್ಲಿ ನಮ್ಮ Hindustan auto links used vehicle showroom ಕೂಡ ಅವೈಲೇಬಲ್ ಇರುತ್ತೆ. ನೀವು ಈ ಗಾಡಿ ಹೆಚ್ಚಿನ ಮಾಹಿತಿಗಾಗಿ ನೀವು ಶಿವಮೊಗ್ಗ ಬಂದು ಈ ಗಾಡಿ ಟೆಸ್ಟ್ ಡ್ರೈವ್ ನೋಡಿ ಕೂಡ ಪಡಿಬೋದು. 10 ಅಡಿ ಗಾಡಿಗೆ ತುಂಬ ಡಿಮ್ಯಾಂಡ್ ಇದೆ. ಯಾರೆಲ್ಲ ಕೇಳ್ತಿದ್ರು ಬೇಗ ಬಂದು ಈ ಗಾಡಿ ಪರ್ಚೇಸ್ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತಾ, ಮತ್ತು ಯಾರೆಲ್ಲ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತಾ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ಥರ ನಿಮಗೆ ಲಾಸ್ ಆಗಿರೋದಿಲ್ಲ. ನಿಮಗೆ ಯಾವುದೇ ವೆಹಿಕಲ್ ಬಂದರೆ ನಿಮಗೆ ಫಸ್ಟು ಒಂದು ನೋಟಿಫಿಕೇಷನ್ ಬರುತ್ತೆ ಅಷ್ಟೇ. ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಪೇಜ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು. ಇನ್ನೊಂದು ಸ್ನೇಹಿತರೆ, ಲಾಸ್ಟ್ ಕೊನೆಯದಾಗಿ ಇನ್ನೊಂದು ಹೇಳ್ತೀನಿ ಏನಂದರೆ, ಯಾವುದೇ ಥರ ವೆಹಿಕಲ್ ಬೇಕಂದ್ರೂ ನೀವು ಕೂಡ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ವಾಟ್ಸಪ್ ನಂಬರ್ ಕೂಡ ನಮ್ಮ ಡಿಸ್ಪ್ಲೇಲಿ ಕಾಣ್ತಿರ್ಬೋದು, 7204297142. ಆ ನಂಬರ್ಗೆ ಕಾಲ್ ಮಾಡಿ ಕೂಡ ನೀವು ಯಾವ್ದಾರು ಗಾಡಿ ಬೇಕಂದರೆ ಕೂಡ ಕೇಳ್ಕೊಳ್ಬೋದು.
ಈ ಗಾಡಿಗೆ ನಿಮಗೆ 8.5 ಲಕ್ಷ ಲೋನ್ ಆಗುತ್ತೆ. ಬಾಕಿ ಡೌನ್ ಪೇಮೆಂಟ್ ಮಾಡೋಕ್ಕಾಗುತ್ತೆ. 8ರಿಂದ 8.5 ಲಕ್ಷ ಲೋನ್ ಆಗುತ್ತೆ. ಬಾಕಿ ಡೌನ್ ಪೇಮೆಂಟ್ ಮಾಡಿದ್ರೆ ನಿಮ್ದು ಕೂಡ ಮಾಡ್ಕೊಳ್ಬೋದು. ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ಶುಭ ದಿನ, ವಂದನೆಗಳು.